ಪಂದ್ಯ ಆಗ್ತಾ ಹೋಗ್ಬಿಡುತ್ತೆ. ಆರಂಭದ ಮೊದಲನೇ ದಾಳಿಯಲ್ಲಿ ಮುಮ್ಮಿಗಟ್ಟಿ ತಂಡದ ಸಚಿನ. ವೇದಿಕೆಯ ಬಲಭಾಗದಲ್ಲಿ ಬಾಗಲಕೋಟೆ ಜಿಲ್ಲೆಯ
SVM Hulagund vs Mahalakshmi Naganur. ಎರಡು ತಂಡದ ನಾಯಕರಿಗೆ ಆಧಾರ್ ಕಾರ್ಡ್ ಕಂಪಲ್ಸರಿ ತರಬೇಕು. ಇಲ್ಲಿ ಬಂದು ಎನ್ಕ್ವೈರಿ ಮಾಡಂಗಿಲ್ಲ. ಇಲ್ಲಿ ವೇದಿಕೆ ಮೇಲೆ ಬರ್ರಿ ಹಿರಿಯರದವರು, ಹಿರಿಯರ ಮುಂದೆ ನಿಮ್ದು ಬಗೆಹರಿಬೇಕು. ಒಳಗೆ ಹೋದ್ಮೇಲೆ ತಕರಾರು ಮಾಡಂಗಿಲ್ಲ. ನಿಮ್ದು ಏನೋ ತಕರಾರು ಇದ್ರೆ ಇಲ್ಲಿ ವೇದಿಕೆ ಮುಂದೆ ಬರ್ರಿ, ನಮ್ಮ ಹಿರಿಯರ ಬಗೆಹರಿಸ್ತಾರೆ ನಿಮ್ದು.
ಮೊದಲ ದಾಳಿಯಲ್ಲಿ ಸೂರಗಾಂವ ತಂಡದ ಖಾತೆ ಆರಂಭ ಆಗ್ತಾ ಇದೆ. ಪಾಯಿಂಟ್ ಸೂರಗಾಂವ. ಈಗ ತಂಡದ ಸಪೋರ್ಟಿಂಗ್ ದಾಳಿಗಾರ ಅಪ್ಪು. ಈಗಾಗಲೇ ಸೂರಗಾಂವ ತಂಡ ಖಾತೆಯನ್ನು ಆರಂಭ ಮಾಡಿದೆ.
ಏ ಬ್ಯಾರಿಕೇಡ್ ಬಿಡ್ರಿ, ಅಲ್ಲ ಹಿಂದ್ ಕಾಣುವಲ್ಲ ತಿಂದೋರಿ, ಬ್ಯಾರಿಕೇಡ್ ಹಿಂದೋರಿ.
ಗ್ಯಾಲರಿ ಮ್ಯಾಗ ಜಾಗ ಅದ, ಕೂಡ್ರಪ್ಪ ಹೋಗಿ ಅಲ್ಲಿ.
ಎಲ್ಲ ಇನ್ನೇನು ಉಳಿದಾವ ತಂಡಗಳು SVM Hulagund, Mahalakshmi Naganur, Basaveshwara Janbatti, Somalingeshwara Tekki junior, Somalingeshwara Tekki senior, Karisiddeshwara Kogatnur, Bhatkal ಎಲ್ಲ ತಂಡದವರು ಇಲ್ಲಿ ವೇದಿಕೆ ಹತ್ರ ಬರಬೇಕಾಗಿ ವಿನಂತಿ.
Third raid do or die, do or die ದಾಳಿಯಲ್ಲಿ ಅಪ್ಪು ಅಂಕವನ್ನು ಹಾಕಿಕೊಳ್ತಾ ಅವಶ್ಯಕ ಸಮಯಗಳಲ್ಲಿ ತಂಡಕ್ಕೆ ಆಸರೆಯನ್ನು ಬಲ್ಲಂತ ಆಟಗಾರ ಅಪ್ಪು. ಈ ಬಾರಿ ಅಪ್ಪು ರವರ ಬಂಧನ ಮಾಡ್ತಾ ಇದೆ. ಒಂದು ಬಲಿಷ್ಠವಾದಂತಹ ಟ್ಯಾಕಲ್. ಇಲ್ಲಿ ಮತ್ತೊಮ್ಮೆ ಬಬಲು. ಉತ್ತರ ಕರ್ನಾಟಕ ಕಂಡಂತ ಶ್ರೇಷ್ಠ ದಾಳಿಗಾರರಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಆಟಗಾರ. ಈ ಬಾರಿ ಸಹಿತ ಮಲ್ಟಿಪಲ್ ಅಂಕಗಳ ಸಂಪಾದನೆ ಕೂಡ ಮಾಡ್ತಾ ಇದ್ದಾರೆ ಬಬಲು. 2 ಅಂಕಗಳು ಲಭಿಸ್ತಾ ಇದೆ ಸೂರಗಾಂವ ತಂಡಕ್ಕೆ. ಇಲ್ಲಿ ಮತ್ತೊಮ್ಮೆ ರುದ್ರಕಾಶಿ ಧಾರವಾಡ ಮುಮ್ಮಿಗಟ್ಟಿಯ ಸಚಿನ. ಉತ್ತರ ಕರ್ನಾಟಕ ಮಾತ್ರವಲ್ಲ, ದಕ್ಷಿಣ ಕರ್ನಾಟಕ ಭಾಗದಲ್ಲೂ ಕೂಡ ಅತ್ಯುತ್ತಮವಾದಂತಹ ಅಲ್ಲಿ ಕೂಡ 2 ಅಂಕಗಳು ಲಭಿಸ್ತಾ ಇದೆ ಮುಮ್ಮಿಗಟ್ಟಿ ತಂಡಕ್ಕೆ.
ಇದೀಗ ದಾಳಿ ಭಾಗದಲ್ಲಿ ಲಕ್ಷ್ಮಣ್. ನಮ್ಮ ಬಾಗಲಕೋಟೆ ಜಿಲ್ಲಾ ತಂಡವನ್ನ ಕರ್ನಾಟಕ ಸ್ಟೇಟ್ ಜೂನಿಯರ್ ಚಾಂಪಿಯನ್ಶಿಪ್ ನಲ್ಲಿ ಮುನ್ನಡೆಸಿದ ಆಟಗಾರ. ಎಂಟಿ ರನ್ನೊಂದಿಗೆ ಮಾಡಿದ್ದಾರೆ. ಮತ್ತೆ ದಾಳಿಯಲ್ಲಿ ಸಚಿನ್. ಈಗಾಗಲೇ ಮಲ್ಟಿಪಲ್ ಅಂಕಗಳ ಸಂಪಾದನೆಯೊಂದಿಗೆ ತಂಡದ ಖಾತೆಯನ್ನು ಆರಂಭಿಸ್ತಾರೆ. 7-4 ನಡುವೆ ಪಂದ್ಯ ಸಾಗ್ತಾ ಇದೆ. 2 ಅಂಕದ ಮುನ್ನಡೆಯಲ್ಲಿ ಸೂರಗಾಂವ್.
ಹಲೋ ಹಲೋ ಹಲೋ, ಈಗ ನಮ್ಮ ಕನ್ನಡ ಸಂಘದ ಈ ಕುಸ್ತಿ ಪಂದ್ಯಾಟಕ್ಕೆ ಮೊದಲನೇ ಬಹುಮಾನವನ್ನು ನೀಡಿದ, ಈ ಕಬಡ್ಡಿ ಆಟಕ್ಕೆ ಮೊದಲನೇ ಬಹುಮಾನವನ್ನು ನೀಡಿದಂತ ಅರ್ಬನ್ ಬ್ಯಾಂಕಿನ ಉಪಾಧ್ಯಕ್ಷರು, ಉದ್ದಿಮೆದಾರರಾದಂತ ಮಾಮೂನ್ ಪಾರತ್ನೆಯವರು ಈ ಆಟದ ವೀಕ್ಷಣೆಗಾಗಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಕನ್ನಡ ಸಂಘದ ಪರವಾಗಿ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ ಬಯಸುತ್ತೇನೆ. ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮುಖಾಂತರ ಅವರಿಗೆ ಗೌರವಿಸಬೇಕೆಂದು ನಾನು ಕನ್ನಡ ಸಂಘದ ಪರವಾಗಿ ಕೇಳಿಕೊಳ್ಳುತ್ತೇನೆ.
Do or die.
ಅದೇ ರೀತಿಯಾಗಿ ಕನ್ನಡ ಸಂಘದ ಇನ್ನೊಬ್ಬ ಹಿರಿಯರು ಹಾಗೂ ಗೌರವ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ GS Nyamagouda ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತಿಸುತ್ತೇನೆ. ಅವರ ಜೊತೆಗೆ ಕಾಡುವಣ್ಣ ಮಾಲಿಯವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಕನ್ನಡ ಸಂಘದ ಪರವಾಗಿ ಸ್ವಾಗತಿಸುತ್ತೇನೆ.
ದಾಳಿಯಲ್ಲಿ ಮತ್ತೊಮ್ಮೆ ಅಪ್ಪು. ಡಬಲ್ ಡಿಫೆನ್ಸ್ ಬೋರ್ಡ್ ಸಿಗುವುದಿಲ್ಲ. ಪಡೆದ ಪಾಯಿಂಟ್ ಅನ್ನ ಪಡಿಬೇಕು. ಈ ಬಾರಿ ಟಚ್ ಬಾಲ್ ನೊಂದಿಗೆ Raid is out, point to Surgaon. 5-3ರಲ್ಲಿ ಪಂದ್ಯ ಸಾಗ್ತಾ ಇದೆ. 2 ಅಂಕದ ಮುನ್ನಡೆಯಲ್ಲಿ ಸೂರಗಾಂವ್. ಮುಂದಿನ ಒಂದು ಪಂದ್ಯಕ್ಕಾಗಿ ಮಹಾಲಕ್ಷ್ಮಿ ನಾಗನೂರ್ ಹಾಗೂ SVM Hungund ಎರಡು ತಂಡದ ಆಟಗಾರರು ತಮ್ಮ ಎಲ್ಲ ದಾಖಲೆ ಪತ್ರಗಳೊಂದಿಗೆ ಮುಂದಿನ ಪಂದ್ಯಕ್ಕಾಗಿ ಸಿದ್ಧರಾಗಿ ಬರಬೇಕು. ಹುನಗುಂದ್ ಹಾಗೂ ನಾಗನೂರ್. ಮತ್ತೆ ದಾಳಿಯಲ್ಲಿ ಸಚಿನ, ತಂಡದ ಪ್ರಮುಖ ದಾಳಿಗಾರ. ಅವಶ್ಯಕ ಸಮಯದಲ್ಲಿ ಸಾಕಷ್ಟು ಅಂಕವನ್ನು ಕಲೆ ಹಾಕಿದಂತ ಆಟಗಾರ ಸಚಿನ್.
ಈ ಬಾರಿ ಮತ್ತೊಮ್ಮೆ ಸಚಿನ್ ಕಿಕ್ ನ ಬಾಣದ ಮುಖಾಂತರ ಅಂಕವನ್ನು ಪಡಿತಾ ಇದ್ದಾರೆ. ಇಲ್ಲಿ ಅಂತರ ಕೇವಲ ಒಂದಕ್ಕೆ ಇಳಿದಿದೆ. 5-4, ಒಂದು ಅಂಕದ ಮುನ್ನಡೆಯಲ್ಲಿ ಸೂರಗಾಂವ. ಎರಡು ತಂಡಗಳು ಸಹಿತ ಸಾಕಷ್ಟು ಬಲಿಷ್ಠ ಡಿಫೆನ್ಸ್ ಪ್ರದರ್ಶನ ಆದ್ರೂ ಕೂಡ ಪಾಯಿಂಟ್ ಸೂರಗಾಂವ. ಇಲ್ಲಿ ಬಿಡುವಿಲ್ಲದ ದಾಳಿಗೆ ಮುಂದಾಗ್ತಾ ಇರೋದು ಸಚಿನ್.
ಅರುಣ್ ಕುಮಾರ್ ಶಾ ಅವರು ವೇದಿಕೆಗೆ ಆಗಮಿಸಬೇಕೆಂದು ನಾನು ಕನ್ನಡ ಸಂಘದ ಪರವಾಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ರಾಹುಲ್ ಕಲೋತಿ ಅವರಿಗೂ ಕೂಡ ವೇದಿಕೆಗೆ ಸ್ವಾಗತ ಬಯಸುತ್ತೇನೆ. ಅದೇ ರೀತಿಯಾಗಿ ಕನ್ನಡ ಸಂಘದ ಉಪಾಧ್ಯಕ್ಷರಾದ ಫಕೀರ್ ಸಾಬ್ ಬಾಬಾನ್ ಅವರು, ಅರ್ಬನ್ ಬ್ಯಾಂಕಿನ ನಿರ್ದೇಶಕರಾದ ನಂಜಪ್ಪ ತಳವಾರ್ ಅವರು, ಅವರನ್ನು ಕೂಡ ನಮ್ಮ ಕನ್ನಡ ಸಂಘದ ಪರವಾಗಿ ಸ್ವಾಗತ ಬಯಸುತ್ತೇನೆ.
ಇದೀಗ ಮತ್ತೊಮ್ಮೆ ದಾಳಿಯಲ್ಲಿ ಬಬ್ಲು. ಇಲ್ಲಿ ಕೂಡ ಐವರು ಡಿಫೆನ್ಸ್ ಇದೆ. ಪಂದ್ಯವನ್ನ ನಿಧಾನವಾಗಿ ಸುತ್ತ ಸಾಕ್ತಾ ಇದ್ದಾರೆ ಬಬ್ಲು ಅವರು. 6 ಸೂರಗಾಂವ್, 4 ಮುಮ್ಮಿಗಟ್ಟಿ. 2 ಅಂಕದ ಮುನ್ನಡೆಯಲ್ಲಿ ಸಾಗ್ತಾ ಇದೆ ಸೂರಗಾಂವ್ ತಂಡ. ಫಸ್ಟ್ ಹಾಫ್ ಫಸ್ಟ್ ಟೈಮ್ ಮತ್ತು ಮುಮ್ಮಿಗಟ್ಟಿ. ಮತ್ತೊಮ್ಮೆ ಬಂಜಾರ ಬುಲ್ಸ್ ತಂಡದ ಅಶ್ವಮೇಧದ ಕುದುರೆ ಸಚಿನ್. ಈ ಬಾರಿ ಕೂಡ ಅಂಕ ಗಳಿಕೆಯ ನಿರೀಕ್ಷೆಯಲ್ಲಿ.
ಲೈಟಿನವರು ಮೈದಾನದಾಗ ಬರ್ಬೇಕು. ಲೈಟಿನವರು ಮೈದಾನಕ್ಕೆ ಬರ್ರಿ.
ಇಲ್ಲಿ ಮತ್ತೊಮ್ಮೆ ಬಬಲು. ಎರಡು ತಂಡಗಳು ಸಹಿತ ಪ್ರತಿಯೊಂದು ಅಂಕಕ್ಕೂ ಸಹಿತ ಇಲ್ಲಿ ಹೋರಾಟವನ್ನ ಮಾಡ್ತಾ ಇದೆ. 6-4, 2 ಅಂಕದ ಮುನ್ನಡೆಯಲ್ಲಿ ಸೂರಗಾಂವ್. Third raid do or die, do or die ದಾಳಿಯಲ್ಲಿ ಪ್ರಶಾಂತ್. ಸಬ್ ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡ ಪರವಾಗಿ ರಾಷ್ಟ್ರ ಮಟ್ಟವನ್ನ ಕಂಡ ಆಟಗಾರ. ಹಾಗೆ ಸತತವಾಗಿ 2 ಬಾರಿ ಪ್ರಿ ವಿಭಾಗದಲ್ಲಿ ರಾಜ್ಯ ಮಟ್ಟವನ್ನು ಕೂಡ ಆಡಿದ್ದಾರೆ. ಈ ಬಾರಿ ಪ್ರಶಾಂತ್ ರವರ ಬಂಧನ ಬರ್ತಾ ಇದೆ.
ಅಲ್ಲಿ ಕೂಡ ಥರ್ಡ್ ರೈಡ್ do ದಾಳಿಯಲ್ಲಿ ಲಕ್ಷ್ಮಣ್. ಇಲ್ಲೂ ಕೂಡ ಒಂದು ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ ಮುಮ್ಮಿಗಟ್ಟಿ ತಂಡದಲ್ಲಿ. ನಮ್ಮ ದಾಳಿಗಾರನ ನೀವು ಹಿಡಿದ್ರೆ ನಿಮ್ಮ ದಾಳಿಗಾರನ ನಾವು ಹಿಡಿತೀವಿ. ಇಲ್ಲಿ ಮತ್ತೊಮ್ಮೆ ಸಚಿನ್. 7-5ರಲ್ಲಿ ಪಂದ್ಯ ಸಾಗ್ತಾ ಇದೆ. 2 ಅಂಕದ ಮುನ್ನಡೆಯಲ್ಲಿ ಸೂರಗಾಂವ. ಇಲ್ಲಿ ಮತ್ತೊಮ್ಮೆ ಸೂರಗಾಂವ ತಂಡದ ರೈಡಿಂಗ್ ಮಾಸಿಂಗ್ ಬಬ್ಲು. ಈಗಾಗಲೇ 2 ಅಂಕದ ಮುನ್ನಡೆಯಲ್ಲಿ ಸಾಗ್ತಾ ಇದೆ ಸೂರಗಾಂವ ತಂಡ. ದ್ವಿತೀಯಾರ್ಧದ ಮೊದಲ ದಾಳಿಗಾಗಿ ಸೂರಗಾಂವನ ಬಬ್ಲು. ಅನೇಕಾರು ಪ್ರತಿಷ್ಠಿತ ಪಂದ್ಯಾವಳಿಗಳನ್ನು ಆಡಿರ್ತಕ್ಕಂಥ ಅನುಭವಿ ದಾಳಿಗಾರ ಸೂರಗಾಂವ ತಂಡದ ಪರವಾಗಿ. MP right. ಇದೀಗ ಮತ್ತೋರ್ವ ಉದ್ಯಾನ ನಗರಿಯ ಪ್ರತಿಭೆ ಸಚಿನ್. ಎರಡು ತಂಡದಲ್ಲೂ ಕೂಡ 5 ಜನ ಡಿಫೆಂಡರ್ಗಳಿದ್ದಾರೆ. ಎಲ್ಲೂ ಕಡೆ ಕೂಡ ಬೋನಸ್ ಆಫ್ ಇದೆ. ಒಬ್ಬ ರೈಡರ್ನ ಅಸಲಿಯ ಆಟ ಬೋನಸ್ ಆಫ್ ಇದ್ದಾಗಲೇ ಹೊರಬೀಳೋದು. 5-7ರಲ್ಲಿ ಪಂದ್ಯ, 2 ಅಂಕದ ಮುನ್ನಡೆಯಲ್ಲಿ ಸೂರಗಾಂವ. ಪಂದ್ಯ ಹತ್ತಿರದ ಸಂಗತಿಯಲ್ಲಿ ಸಾಗ್ತಾ ಇದೆ. ಯಾಕಂದ್ರೆ ಎರಡು ತಂಡಗಳು ಕೂಡ ಸಾಕಷ್ಟು ಬಲಿಷ್ಠ ತಂಡಗಳು. ಈ ಬಾರಿ ಬಬಲೂರವರ ಬಂಧನವಾಗ್ತಾ ಇದೆ. ಪಾಯಿಂಟ್ ಮುಮ್ಮಿಗಟ್ಟಿ. ಇದೀಗ ಮತ್ತೊಮ್ಮೆ ಅಪ್ಪು. ಅಂತರ ಕೇವಲ 1 ಅಂಕ ಇಳಿದಿದೆ.
ಈಗ ಸೂರಗಾಂವ ತಂಡದ ಪರವಾಗಿ jersey number 1. Third raid do or die, ಕರೋ ಯಾ ಮರೋ. ಅಂಕವನ್ನ ಪಡಿ, ಇಲ್ಲದಿದ್ರೆ ಹೊರಗೆ ನಡಿ. ಅಂಕ ಪಡಿತಾರ ಇಲ್ಲ ಹೊರಗೆ ನಡೀತಾರ ಅಪ್ಪು? ಸಾಮಾನ್ಯವಾಗಿ ಈ ಬಾರಿ ಅಪ್ಪು ಅವರು ಮಲ್ಟಿಪಲ್ ಅಂಕಗಳ ಗಳಿಕೆಯೊಂದಿಗೆ ಸಾಗ್ತಾ ಇದ್ದಾರೆ. ಮತ್ತೆರಡು ಅಂಕಗಳ ಸಂಪಾದನೆ ಆಗ್ತಾ ಇದೆ ಮುಮ್ಮಿಗಟ್ಟಿ ತಂಡಕ್ಕೆ. ಬೋನಸ್ ಅಂಕಗಳ ಗಳಿಕೆ ಆಗ್ತಾ ಇದೆ. ಇಲ್ಲಿ ಮತ್ತೊಮ್ಮೆ ಸಚಿನ್. 8-8, ಸ್ಕೋರ್ ಸಮಬಲ ಆಗ್ತಾ ಇದೆ. ನಮ್ಮ ಹೆಮ್ಮೆಯ ಸ್ಥಳೀಯ ಆಟಗಾರರು, ಸೀಸನ್ 11ರಲ್ಲಿ ಪುಣೇರಿ ಪಲ್ಟನ್ ಹಾಗೂ ಸೀಸನ್ 12ರಲ್ಲಿ ಬೆಂಗಳೂರು ಬುಲ್ಸ್ ತಂಡವನ್ನ ಪ್ರತಿನಿಧಿಸಿದಂತ ಸತ್ಯಪ್ಪ ಮಟ್ಟಿ ಅವರು ಇನ್ನೇನು ಕೆಲವೇ ಕ್ಷಣದಲ್ಲಿ ಈ ಒಂದು ಕಬಡ್ಡಿ ಮೈದಾನಕ್ಕೆ ಬರ್ತಾ ಇದ್ದಾರೆ. ನಮ್ಮ ಪ್ರೇಕ್ಷಕರೆಲ್ಲರೂ ಕೂಡ ಅವರ ಬರುವಿಗಾಗಿ ಈಗಾಗಲೇ ಕಾಯ್ತಾ ಇದ್ದಾರೆ.
ಮುಂದಿನ ತಯಾರಿ SVM Hulgund, Mahalakshmi Nagnur. Aadhaar ಕಾರ್ಡ್ನೊಂದಿಗೆ ನೀವು ಮೈದಾನ ಪ್ರವೇಶ ಮಾಡಬೇಕು. ಈ ಎರಡೂ ತಂಡದವರು ಆಧಾರ್ ಕಾರ್ಡ್ನೊಂದಿಗೆ ಪ್ರವೇಶ ಮಾಡಬೇಕು.
ಹುನಗುಂದ ಹಾಗೂ ನಾಗನೂರು.
ಇಲ್ಲಿ ಸಮಯ ವ್ಯರ್ಥ ಮಾಡುವಂತ ಸಚಿನ್. 13-8, 5 ಅಂಕದ ಮುನ್ನಡೆಯಲ್ಲಿ ಮುಮ್ಮಿಗಟ್ಟಿ. ಇನ್ನು ಅಂತಿಮ 5 ನಿಮಿಷ ಆಟ ಮಾತ್ರ ಬಾಕಿ. Third raid do or die, third raid is a decide raid. ಈಗಾಗಲೇ 5 ಅಂಕದ ಮುನ್ನಡೆಯನ್ನು ಕಾಯ್ದುಕೊಂಡಂತ ಮುಮ್ಮಿಗಟ್ಟಿ ತಂಡ.
Bonus point Mummigatti, point Surgaon. ಅಲ್ಲಿ ಕೂಡ ಫಾರ್ವರ್ಡ್ do or die ದಾಳಿಯಲ್ಲಿ ಬಬಲು ಅಂಕಗಳ ಗಳಿಸಲೇಬೇಕಾದಂತ ಒತ್ತಡದಲ್ಲಿ ಈ ಬಾರಿ ಬಬಲೂರವರ ಬಂಧನವಾಗ್ತಾ ಇದೆ. ಒಂದು ಬಲಿಷ್ಠವಾದಂತಹ ಟ್ಯಾಕಲ್. ಅಂತಿಮ 4 ನಿಮಿಷ ಆಟ ಮಾತ್ರ ಬಾಕಿ. ಈ ಬಾರಿ ಮತ್ತೊಮ್ಮೆ ಸಚಿನ್ನನ ಅಂಕಗಳಿಕೆ ಬರ್ತಾ ಇದೆ. ಇದೀಗ ದಾಳಿ ಭಾಗದಲ್ಲಿ ಲಕ್ಷ್ಮಣ್.
SVM Hulagund versus Mahalakshmi Nagnur. ಎರಡು ತಂಡದ ನಾಯಕರಿಗೆ ಇದು ಕೊನೆಯ ಕರೆ.
ಇಲ್ಲಿ ಮತ್ತೆ ದಾಳಿಯಲ್ಲಿ
Hulagund versus Mahalakshmi Nagnur.
ಮತ್ತೆ ದಾಳಿಯಲ್ಲಿ ಸಚಿನ್. 16-10ರಲ್ಲಿ ಪಂದ್ಯ ಸಾಗ್ತಾ ಇದೆ. 6 ಅಂಕದ ಮುನ್ನಡೆಯಲ್ಲಿ ಮುಮ್ಮಿಗಟ್ಟಿ.
ಹುನಗುಂದವರು ಮತ್ತು ನಾಗನೂರಿನವರು ಆಧಾರ್ ಕಾರ್ಡ್ದೊಂದಿಗೆ ಮೈದಾನಕ್ಕೆ ಬರಬೇಕು.
ಜೋರಾದ ಚಪ್ಪಾಳೆ ಮುಖಾಂತರ ಸ್ವಾಗತಿಸಿ ನಮ್ಮ ಸ್ಥಳೀಯ ಆಟಗಾರ ಸತ್ಯಪ್ಪ ಮಟ್ಟಿ. ಸೀಸನ್ 11ರಲ್ಲಿ ಪುಣೇರಿ ಪಲ್ಟನ್ ಹಾಗೂ ಸೀಸನ್ 12ರಲ್ಲಿ ಬೆಂಗಳೂರು ಬುಲ್ಸ್ ವೇದಿಕೆಗೆ ಈಗಾಗಲೇ ಆಗಮಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಸತ್ಯಪ್ಪ ಮಟ್ಟಿ ಅವರನ್ನ ಸ್ವಾಗತಿಸಬೇಕು ಎಲ್ಲ ಪ್ರೇಕ್ಷಕರು. ನಮ್ಮೂರಿನ ಹುಡುಗ ಇವತ್ತಿನ ದಿನ ಪ್ರೊ ಕಬಡ್ಡಿಯಲ್ಲಿ ಅತ್ಯಂತ ಶ್ರೀಮಂತ ಕ್ರೀಡಾಕೂಟವಾದಂತಹ ಪ್ರೊ ಕಬಡ್ಡಿಯಲ್ಲಿ ಹೆಸರು ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಗೆಲ್ಲರಿಗೂ ಕೂಡ ನಮ್ಮ ಜಮಖಂಡಿ ತಾಲೂಕಾಗಿರ್ಲಿ, ಬಾಗಲಕೋಟೆ ಜಿಲ್ಲೆ ಆಗಿರ್ಲಿ, ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ನಮ್ಮ ರಾಜ್ಯಕ್ಕೆ ಇದೊಂದು ಹೆಮ್ಮೆ ಪಡುವಂತಹ ವಿಷಯ. ಇಂಥ ಬರುವ ಶ್ರೇಷ್ಠ ಕ್ರೀಡಾಪಟುಗಳು ನಮ್ಮ ಸ್ಥಳೀಯರಾಗಿರೋದು ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳ್ಬೋದು. ಒಂದು ಜೋರಾದ ಚಪ್ಪಾಳೆ ಬರಲಿ ನಮ್ಮ ಸತ್ಯಪ್ಪ ಅವರಿಗೆ.
ಸತ್ತಪ್ಪ ಮಟ್ಟಿಯವರು ಪ್ರೊ ಕಬಡ್ಡಿಯಲ್ಲಿ ಬೆಂಗಳೂರು ಬುಲ್ಸ್ನೊಂದಿಗೆ ಆಟ ಆಡಿ ನಮ್ಮ ಜಮಖಂಡಿಗೆ ಆಗಮಿಸಿದ್ದಾರೆ. ಅವರಿಗೆ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಇನ್ನಷ್ಟು ಬೆಳೆದ
ಸಿದ್ದು ನಾಗನೂರ ಕ್ರೀಡಾ ಅಕಾಡೆಮಿಯಲ್ಲಿ ತರಬೇತಿ ಪಡೆದಿರುವುದು ತುಂಬಾ ಖುಷಿಕರವಾದಂತಹ ವಿಷಯ. ಬರ್ತಕ್ಕಂಥ ದಿನಮಾನಗಳಲ್ಲಿ ಇನ್ನು ಸಾಕಷ್ಟು ಕ್ರೀಡಾಪಟುಗಳನ್ನ ನಮ್ಮ ತರಬೇತುದಾರಂತ ಸಿದ್ದು ಅಣ್ಣ ಮಟ್ಟಿ ಅವರು ಅವರ ಗರಡಿಯಲ್ಲಿ ಇನ್ನೂ ಸಾಕಷ್ಟು ಕ್ರೀಡಾಪಟುಗಳು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ಆಶೋಣ. ನಮ್ಮ ಸುತ್ತಲೇ
ಕೊನೆ 2 ನಿಮಿಷಗಳು ಮಾತ್ರ.
Last 2 minutes.
Nagnur ಹಾಗೂ ಹುಡುಗರು ಈ ಎರಡು ತಂಡದ ಆಟಗಾರರು ಬೇಗನೆ ಮೈದಾನದಲ್ಲಿ ಪ್ರವೇಶಿಸಬೇಕು.